Hello everyone, welcome back to my channel. ಇವತ್ತು ಈ ವಿಡಿಯೋದಲ್ಲಿ jasmine ಫ್ಲವರ್ನ ಯೂಸ್ ಮಾಡಿ ಯಾವ ಥರ ನಾವು ಕ್ಲಿಪ್ ಮೇಲೆ ಡಿಸೈನ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ, ಇವಾಗ jasmine flower ತೊಗೊಂಡಿದ್ದೀನಿ, ಕಟ್ ಮಾಡಿ ಸ್ವಲ್ಪ. ಆಮೇಲೆ ಕ್ಲಿಪ್ ತೊಗೊಂಡಿದ್ದೀನಿ, ನಾನು ನಾರ್ಮಲ್ ಕ್ಲಿಪ್ಪೇ ತೊಗೊಂಡಿದ್ದೀನಿ. ಬಿ ಸೆವೆನ್ ತೌಸಂಡ್ ಗ್ಲೂನ ತೊಗೊಂಡಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಬಿ ಸೆವೆನ್ ತೌಸಂಡ್ ಗ್ಲೂನ ಕ್ಲಿಪ್ ಮೇಲೆ ಈ ಥರ ಅಪ್ಲೈ ಮಾಡ್ಕೋಬೇಕು. ಈ ಥರ ಎಲ್ಲನೂ ಒಂದ್ರ ಪಕ್ಕ ಒಂದು ಈ ಥರ ಇಟ್ಕೋಬೇಕು. ಸೊ ನೆಕ್ಸ್ಟು ಇದೇ ಥರ ಕ್ಲಿಪ್ ಫುಲ್ಲು ಇಟ್ಕೋಬೇಕು. ನಾನು ಯಾವ ಥರ ತೋರಿಸ್ತಿದ್ದೀನಲ್ವ, ಸೇಮ್ ಅದೇ ಥರ ನೀವು ಇಟ್ಕೋಬೇಕು. ಇಲ್ಲಾಂದರೆ ಈ ಥರ ಅಪ್ಲೈ ಮಾಡಿಕೊಂಡು ಆ ಥರ ಇಟ್ಕೊಂಡ್ರೆ ನೋಡಿ ಈ ಥರ ಬರುತ್ತೆ. ನೀವು ನೀಟಾಗಿ ಇಟ್ಕೋಬೇಕು, ಇಲ್ಲಾಂದರೆ ಬಿದ್ದೋಗ್ತಾ ಇರುತ್ತೆ. ಅದು ಸ್ವಲ್ಪ ಡ್ರೈ ಆದಮೇಲೆ ಗಟ್ಟಿಯಾಗಿ ಅಲ್ಲೇ ಕೂತ್ಕೊಳ್ಳುತ್ತೆ. ಇಲ್ಲಾಂದರೆ ನೀಟಾಗಿ ಈ ಥರ ಕೂರಿಸ್ಕೋಬೇಕು. ನೋಡಿ, ನಾನು ಯಾವ ಥರ ತೋರಿಸಿದ್ದೀನಿ ಅದೇ ಥರ. ಇನ್ನೊಂದು, ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದೀನಿ ಅಂದರೆ, ನಾವು ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ನು ಮುನ್ ಫಸ್ಟೇ ನಿಮಗೆ ನಿಮಗೆ ನೋಟಿಫಿಕೇಷನ್ನು ಬರುತ್ತೆ. ಆದ್ದರಿಂದ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ದೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ನೀಟ್ ಫಿನಿಶಿಂಗು ಬರಬೇಕು. ಸ್ವಲ್ಪ ಜಾರ್ದಂಗೆ ಈ ಥರ ಆಗುತ್ತೆ, ಅದು ಬಿದ್ದೋಗೋ ಥರ ಆ ಥರ ಬರಬಾರ್ದು. ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೀಗೆ ನೀಟಾಗಿ ಜೋಡಿಸ್ಕೋಬೇಕು ನಾವು. ಅದು ಡ್ರೈ ಆಗೋವರೆಗೂ ಇರಬೇಕು, ಇಲ್ಲ ಅಂದರೆ ಈ ಥರ ಬಂದುಬಿಡ್ತಾ ಇರುತ್ತೆ ಆ ಕಡೆಗೆ ಈ ಕಡೆಗೆ. ಅದಕ್ಕೆ ಬಿಗ್ನರ್ಸ್ ಆದರೆ ಸ್ವಲ್ಪ ನೋಡಿಕೊಂಡು ನೀಟಾಗಿ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಬೇಕು, ಆ ಥರ ಇಟ್ಕೋಬೇಕು.
ಇದು ನನ್ನ ಓನ್ ಯೂಸ್ಗೆ ಯೂಸ್ ಮಾಡ್ತಾ ಇರೋದು. ಸೊ ನೋಡಿ ಎಷ್ಟು ನೀಟಾಗಿದೆ ಅಂತ. ಸೊ ನೋಡಿ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಈ ಥರ ನೀವು ಸಹ ಮಾಡ್ಕೋಬೇಕು. ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಕೂರಿಸ್ಕೊಂಡು ಈ ಥರ ಮಾಡ್ಕೊಳ್ಳಿ. ನೋಡಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಈ jasmine clip ಹೇಗಿದೆ ಅಂತ ಕಮೆಂಟ್ ಆದರೆ ಮಾಡಿ. ನಾನು ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ನೀವು ಕಮೆಂಟ್ ಮಾಡ್ತಾಯಿದ್ರೆ ನನಗೂ ಸ್ವಲ್ಪ ಹೇಗೆ ಮಾಡಬೇಕು, ಯಾವ ಥರ ಇದೆ ಅಂತ ಗೊತ್ತಾಗುತ್ತೆ ಅಲ್ವಾ. ಸೊ ಅದಕ್ಕೆ ಹೇಳ್ತಾ ಕೇಳ್ತಾ ಇದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you thank you for watching. Bye bye.